ಈಗ ಶೆಡಿಗೆ ಬರ್ತೀರಿ, ಬೆಳಿಗ್ಗೆ ಬಂದಾಗ ಯಾವುದೋ ಒಂದು ಮರಿ ಡಲ್ ಆಗಿರುತ್ತೆ, ಸೈಡಲ್ಲಿ ನಿಂತಿರುತ್ತೆ, ಆಯಿತಾ? ನೆಕ್ಸ್ಟ್ ಏನು ಮಾಡ್ತೀರಿ? ಥರ್ಮಾಮೀಟರ್ ಬೇಕು. ಕಿವಿ ಮುಟ್ಟಿ ನಾನು ಟೆಂಪ್ರೇಚರ್ ಹೇಳ್ತೀನಿ ಅನ್ನೋ ಎಕ್ಸ್ಪರ್ಟ್ ಯಾರೂ ಇಲ್ಲ. ಸೊ ಇದನ್ನು ಹೊಸದಾಗಿ ತೊಗೊಂಡಾಗ ಇದು ಸೆಂಟಿಗ್ರೇಟಲ್ಲಿ ಸೆಟ್ ಆಗಿರುತ್ತೆ. ಲಾಂಗ್ ಪ್ರೆಸ್ ಹಿಡ್ಕೊಳ್ಳಿ, ಅದನ್ನು ಫ್ಯಾರನ್ಹೈಟಿಗೆ ಮಾಡ್ಕೊಳ್ಳಿ. ಟೆಂಪ್ರೇಚರ್ ಬಂದ್ಬಿಟ್ಟು ಎಲ್ಲ ಮರಿಗಳದ್ದು ಅಂದರೆ ಪ್ರಾಣಿಗಳದ್ದು ಎಲ್ಲ ಫ್ಯಾರನ್ಹೈಟಲ್ಲಿ ನಡೆಯುವಂಥದ್ದು. ಶೀಪಿಗೆ ಪಾಯಿಂಟ್ಸಲ್ಲಿ ಇದೆ, ಬಟ್ ನಾವು ಆ್ಯಸ್ ಎ ಫಾರ್ಮರ್ ನಾವು ತಗೋಬೇಕಾಗಿರೋದು ಇಷ್ಟೇ, ನೂರ ಒಂದರಿಂದ ನೂರ ಮೂರು. ಗೋಟ್ ಆದರೂ ಸರಿ, ಶೀಪ್ ಆದರೂ ಸರಿ, ಯಾವ ಟೆಂಪ್ರೇಚರ್ ಇದು ರೆಕ್ಟಲ್ ಟೆಂಪ್ರೇಚರ್, ಆಯಿತಾ? ಸೊ ಇದನ್ನು ಒಳಗಡೆ ಹಾಕಬೇಕು, ಪಿಕ್ಕೆ ಬರೋ ಜಾಗದಲ್ಲಿ. ಪಿಕ್ಕೆಗೆ ಟಚ್ ಆಗದಂಗೆ ಹಿಂಗೆ ಹಾಕಿದರೆ ಪಿಕ್ಕೆಗೆ ಹೋಗುತ್ತೆ. ಸೊ ಇದು ನಾವು ಹಿಂಗೆ ಹಾಕ್ಬೇಕು. ಮೇಲ್ಗಡೆ ಏನು ಮಸಲ್ಸ್ ಇರುತ್ತೆ ಅಥವಾ ಏನು ಮಾಂಸ ಇರುತ್ತೆ, ಆ ಮಾಂಸಕ್ಕೆ ಟಚ್ ಆಗಬೇಕು. ಇದು ಅನ್ಫಾರ್ಚುನೇಟ್ಲಿ ಫ್ಲೆಕ್ಸಿಬಲ್ ಇಲ್ಲ, ಫ್ಲೆಕ್ಸಿಬಲ್ದು ಬರುತ್ತೆ, ಅದು ತಗೊಳ್ಳಿ. ಸೊ that accidentally ಗಾಯ ಗೀಯ ಆಗುವಂಥದ್ದು ಸಂದರ್ಭ ಬರೋಲ್ಲ. ಸೊ ಹೆಂಗೆ ಚೆಕ್ ಮಾಡ್ತೀರಿ? ಏನೋ ಡಲ್ ಇದೆ, ಫಸ್ಟ್ ಬಂದು ನೋಡೋವಂಥದ್ದು. ಕೈ ಹಂಗೆ ಹೋಗ್ತೈತಲ್ಲ. ಸೊ ಹಿಡ್ಕೊಂಡಿದ್ವಿ, ಹಿಂಗೆ ಹಿಡ್ಕೊಂಡಿದ್ವಿ. ಈ ಆ್ಯಂಗಲಲ್ಲಿ ಹಾಕಿ ವೇಟ್ ಮಾಡಿ ಫೈವ್ ಸೆಕೆಂಡ್ಸು ಟೆನ್ ಸೆಕೆಂಡ್ಸು ಇದರದ್ದು ಸೆಲ್ಲಿನ ಪವರ್ ಹೆಂಗಿದೆ ಅದರ ಮೇಲೆ ಒಂದು ಬೀಪ್ ಬರುತ್ತೆ. ಸ್ಟೇಬಲೈಸ್ ಆದಮೇಲೆ ಟೆಂಪ್ರೇಚರ್. ಚಳಿ ಇದ್ದಾಗ ಕಮ್ಮಿ ಬರ್ಬೋದು, ಸೆಕೆ ಇದ್ದಾಗ ಪಾಯಿಂಟ್ ಫೈವ್ ಜಾಸ್ತಿ ಬರ್ಬೋದು. ನೂರ ಮೂರು ಅಂತ ಹೇಳಿದ್ರಿ, ನೂರ ಮೂರು ಪಾಯಿಂಟ್ ಫೈವ್ ಬಂದಿದೆ, ಏನು ಮಾಡಲಿ ಅಂತ ಕಾಲ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಮೆಜರ್ಮೆಂಟೇ ಮಾಡೋಕೆ ಹೋಗಬೇಡಿ. ಏನಕ್ಕೆ ಮೆಜರ್ಮೆಂಟ್ ಮಾಡ್ತೀರಿ ಅಂದರೆ ಡಲ್ ಇತ್ತು, ಏನೋ ಸಮಸ್ಯೆ ಇತ್ತು, ಹಾಗಾಗಿ ಮೆಜರ್ಮೆಂಟ್ ಮಾಡಿ. ಮನೇಲಿ ಬಿ ಪಿ ಮಷಿನ್ ಇದ್ದರೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಬಿ ಪಿ ಚೆಕ್ ಮಾಡ್ತಾರೆ ಗೊತ್ತಾ, ಹಂಗೆ ಮಾಡಕ್ಕೆ ಬಿಡಿ. ನೋಡಿ, ಇದು ಸೆಲ್ ವೀಕ್ ಆಗಿದೆ, ಸ್ವಲ್ಪ ಟೈಮ್ ತಗೋತಾ ಇದೆ. ಬೀಪ್ ಹೊಡೆಯಂಗಿಲ್ಲ ಅನ್ಸುತ್ತೆ. ಇದು one zero two point six, but beep ಬರಬೇಕು. ಮೋಸ್ಟ್ಲಿ ಸೆಲ್ ವೀಕ್ ಆಗಿದೆ, ಹಂಗಾಯಿತು, ಹೊಡಿತಾ ಇಲ್ಲ. ನೂರ ಎರಡು ಪಾಯಿಂಟ್ ಆರು, ಓಕೆ, ಈಗ ಹೊಡಿತದೆ, ಆಯಿತಾ? ಸೊ ನೂರ ಒಂದರಿಂದ ನೂರ ಮೂರು ಒಳಗಡೆ ಇದ್ದರೆ ಸಾಕು, ಏನು ಸಮಸ್ಯೆ ಇಲ್ಲ. ಈಗ
ಜಾಸ್ತಿ ಇದ್ರೆ
ಜ್ವರ ಇದೆ ಅಂತ, ಸೊ ನೂರ ನಾಲ್ಕು ನೂರ ನಾಲ್ಕು ಪಾಯಿಂಟ್ ಟೂ ಅಲ್ಲಿ ತನಕ ಇದ್ದರೆ ಟ್ಯಾಬ್ಲೆಟ್ಸಲ್ಲಿ ವಾಸಿ ಆಗುತ್ತೆ, ಜ್ವರ ಡೌನ್ ಆಗುತ್ತೆ. ನಾಲ್ಕೂವರೆ ಐದು ತನಕ ಇದ್ದರೆ ಇಂಜೆಕ್ಷನ್ ಕೊಡಬೇಕು. ಐದು ಮೇಲಿದ್ದೆ, ಐದು ಆರು ಏಳು ಇದೆ ಅಂದರೆ ಇಂಜೆಕ್ಷನ್ ಕೊಡಬೇಕು, ಜ್ವರ ಕಮ್ಮಿ ತರಲೇಬೇಕು. ಆದರೆ ಜ್ವರ ಅದರಲ್ಲಿ ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಏನಾದರೂ ಒಂದು ಇನ್ಫೆಕ್ಷನ್ ಇದೆ, ಅದೇನು ಬೇಕಾದ್ರೂ ಕಾಯಿಲೆ ಆಗಿರ್ಬೋದು. ಸೊ ನಮಗೆ ರೂಟ್ ಕಾಸ್ ಹುಡುಕ್ಬೇಕಾಗತ್ತೆ ಅಂಥ ಟೈಮಲ್ಲಿ. ಸೊ ಅದನ್ನು ಏ ನಾನು ಜ್ವರದ ಇಂಜೆಕ್ಷನ್ ಕೊಟ್ಟೆ ಆದರೂ ಮರಿ ಸತ್ತೋಯ್ತು, ಇಂಜೆಕ್ಷನ್ ಕೊಟ್ಟಿದ್ದಕ್ಕೆ ಮರಿ ಸತ್ತೋಯ್ತು ಅಂತ ಹೇಳಿರೋ ಜನನೂ ಇದ್ದಾರೆ. ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ನೂರ ಐದು ಮೇಲಿದ್ದಾಗ ಅದರ ಒಳಗಡೆ ಬೈ ಬಾಡಿ ಒಳಗಡೆ ಏನಾದರೂ ಒಂದು ಇನ್ಫೆಕ್ಷನ್ ಇರ್ಬೋದು, ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು, ವೈರಲ್ ಇನ್ಫೆಕ್ಷನ್ನು ಅಥವಾ ಪ್ರೋಟೋಸೋವಾ ರಿಲೇಟೆಡ್ ಯಾವುದೋ ಒಂದು ಇನ್ಫೆಕ್ಷನ್ ಇರ್ಬೋದು. ಓಕೆ, ಬಂದ್ರಿ ನೋಡಿದ್ರಿ ಟೆಂಪ್ರೇಚರ್ ಓಕೆ, ಏನೋ ಸಮಸ್ಯೆ ಇದೆ ಅಂತ ಅನ್ಕೊಳ್ಳೋಣ, ಅಥವಾ ಸಮಸ್ಯೆ ಇಲ್ಲ, ಎರಡರಲ್ಲಿ ಒಂದು ಕಂಡೀಷನ್. ಜೊತೆಯಲ್ಲಿ ಮತ್ತೆ ಏನು ನೋಡ್ಬೇಕಾಗಿ ಬರುತ್ತೆ, ಆಯಿತಾ? ಕಣ್ಣುಗಳು, ಆ ಬೆಳಿಗ್ಗೆ ಪ್ಯಾರಲಿಸಿಸ್ದು ಹೇಳುವಾಗ ಹೇಳ್ತಿದ್ದೆಲ್ಲ, ಈ ಮೂರನೇ ರೆಪ್ಪೆ ಇದೆಯಲ್ಲ, ಒಂದು ಎರಡು, ಈ ಕಡೆ ಒಂದು ಮೂರನೇದಿದೆ, ಕಾಣ್ತಾ ಇದೆಯಾ? ಅದನ್ನು ನೋಡೋದು ಸಾಕು. ಈಗ ನೋಡಿ ಪಿಂಕ್ ಆಗಿದೆ. ಸೊ ಡಿವರ್ಮಿಂಗ್ ಸಮಸ್ಯೆ ಇಲ್ಲ, ಡಿವರ್ಮಿಂಗ್ ಚಲ ಚೆನ್ನಾಗಿದೆ, ಬ್ಲಡ್ಡಿನ ಕೊರತೆ ಇಲ್ಲ, ಎನಿಮಿಕ್ ಇಲ್ಲ. ಬ್ಲಡ್ ಕಮ್ಮಿ ಆದರೆ ವೈಟ್ ಆಗುತ್ತೆ, ಎನಿಮಿಕ್ ಅಂತ ಹೇಳ್ತೀವಿ. ಅಂಥದ್ದು ಏನು ಸಮಸ್ಯೆ ಇಲ್ಲ, ಕ್ಲೀನ್ ಆಗಿದೆ ಮರಿ. ಆಯಿತಾ? ಸೆಕೆಂಡು, ಮೂಗಲ್ಲಿ ಸೋರ್ತಾ ಇದೆಯಾ? ಕಣ್ಣಲ್ಲಿ ಸೋರ್ತಾ ಇದೆಯಾ? ಏನಾದರೂ ಇದೆಯಾ? ಏನೂ ಇಲ್ಲ. ಕರೆಕ್ಟಾ? ಚೆನ್ನಾಗಿದೆಯಾ? ಬಾಯಿ ಒಳಗೆ ಹಿಂಗಾದ್ರೂ ನೋಡ್ಬೋದು, ಹಿಂಗಾದ್ರೂ ನೋಡ್ಬೋದು. ನೀವು ಹೆಂಗಾರು ಅಭ್ಯಾಸ ಮಾಡಿರ್ತೀರಿ ಹಂಗೆ, ಇಲ್ಲಾಂದ್ರೆ ಹಿಂಗೆ ಮೇಲೆ ನಿಂತ್ಕೊಂಡು ಯಾಕೋ ಸಾಧು ಥರ ಆಗೋಯ್ತಲ್ಲ ಇದು, ಹಿಂಗಾಗು ಹಿಂಗೂ ನೋಡ್ಬೋದು. ಏಯ್ ಏಯ್ ಹಿಂಗೂ ನೋಡ್ಬೋದು. ಬಾಯಿ ಸ್ವಚ್ಛವಾಗಿದೆ, ಏನೂ ಇಲ್ಲ, ಗಾಯ ಇಲ್ಲ, ಹುಣ್ಣಿಲ್ಲ, ಏನೇನೂ ಇಲ್ಲ. ಆಯಿತಾ? ಡಿಹೈಡ್ರೇಷನ್ ಯಾವ್ದಾರು ಯಾರೋ ಅವಾಗ ಕೇಳಿದ್ರಿ ಅಲ್ವಾ? ಡಿಹೈಡ್ರೇಷನ್ ಹೆಂಗೆ ತಿಳ್ಕೊತೀರಿ? ಒಂದು ಏ ಇರೋ, ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ರಿಟರ್ನ್ ಸ್ಕಿನ್ನು, ಚರ್ಮ ಫಾಸ್ಟಾಗಿ ಹೋಗ್ತಾ ಇದೆ ಅಲ್ವಾ? ಡಿಹೈಡ್ರೇಷನ್ ಆಗಿದ್ದಲ್ಲಿ ಸ್ಲೋ ಮೋಷನ್ದಲ್ಲಿ ಹೋಗುತ್ತೆ, ಮೊದಲನೇದು. ಎರಡನೇದು, ಈ ಹೊಸಡು ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಈ ಮೇಲ್ಗಡೆದು ಪೂರ್ತಿ ಡ್ರೈ ಆಗಿಬಿಟ್ಟಿರುತ್ತೆ, ಎಲ್ಲ ವೆಟ್ಟಾಗಿತ್ತು ನೋಡಿ. ಸೊ ಡಿಹೈಡ್ರೇಷನ್ ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ, ನಾರ್ಮಲ್ ಆಗಿದೆ ಮರಿ. ಕರೆಕ್ಟಾ?
ಕಣ್ಣಲ್ಲಿ ನೀರು ಬರ್ತಾ ಇದೆ.
ಡಿವರ್ಮಿಂಗ್ ಮಾಡಬೇಕು. ಕಣ್ಣಲ್ಲಿ ಗಲೀಜು ಬರ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಆಮೇಲೆ ಈ ಟಾನಿಕ್ ಕುಡಿಸ್ತೀವಲ್ಲ, ಇಷ್ಟು ದಪ್ಪ ಇಪ್ಪತ್ತು ಎಮ್ ಎಲ್ ಸಿರಿಂಜ್ ಇದೆ, ಚಿಕ್ಕದಿದೆ ಬೆಟರು. ಆಯಿತಾ? ಫೈವ್ ಎಮ್ ಎಲ್ ಬೆಸ್ಟು. ಎಷ್ಟೋ ಈ ಸೈಜ್ ಮರಿಗಳಿಗೆ ಎಲ್ಲ ಫೈವ್ ಎಮ್ ಎಲ್. ಹೆಂಗೆ ಕುಡಿಸ್ತೀರಿ? ಕರೆಕ್ಟ್? ಅಲ್ಲಿಂದ ಹಿಂಗಾಗ್ತಿರೋ ಹಿಂಗಾಗ್ತಿರೋ ಹಿಂಗಾಗ್ತಿರೋ, ಯಾವ ಸೈಡಿಂದ?
ಗ್ಯಾಪ್ ಇದೆ.
ಲೆಫ್ಟಿಂದ ರೈಟಿಂದ? ಹಾಂ,
ನೀವು ಹಿಡ್ಕೊಂಡಿರಲ್ಲ ಹಂಗೆ.
ಹಿಂಗೆ ಹೋಗ್ಬೇಕು ನೋಡಿ. ಸ್ವಲ್ಪ ಬೇಕಾದ್ರೆ ಹೆಂಗೆ ಮಾಡ್ಕೋಬೋದು. ಯಾವ ಕಾರಣಕ್ಕೂ ಹಿಂಗೆ ಹೋಗಂಗಿಲ್ಲ, ಯಾವ ಕಾರಣಕ್ಕೂ ಹಿಂಗೆ ಹೋಗಂಗಿಲ್ಲ. ಹಿಂಗೆ ಹೋದರೆ ಡೆಫಿನೆಟ್ಲಿ ಲಂಗ್ಸಿಗೆ ಹೋಗುತ್ತೆ. ಆಯಿತಾ? ಸೊ ಲಂಗ್ಸಿಗೆ ಹೋಯ್ತು ಅಂದರೆ ಡ್ರೆಂಚಿಂಗ್ ನ್ಯೂಮೋನಿಯಾ ಅಂತ ಒಂದು ಸಮಸ್ಯೆ ಬರುತ್ತೆ. ಅದನ್ನು ಮತ್ತೆ ಸರಿ ಮಾಡ್ಕೊಂಡು ಮತ್ತೆ ಸರಿ ಮಾಡೋಕೆ ಹೋಗ್ಬಿಟ್ಟು ಮತ್ತೆ ಸಿರಪ್ ಯಾವ್ದಾದ್ರು ಕುಡಿಸ್ಬೇಕಾಗಿ ಬರುತ್ತೆ, ಮತ್ತೆ ಹೋಗುತ್ತೆ. ಒಂದು ವಿಡಿಯೋ ಇದೆ, ನನಗೆ ನ್ಯಾಪ್ಸಿ ನಾನು ತೋರಿಸ್ತೀನಿ.
ಮರಿಗೆ ರೂಢಿ ಆಗಿರುತ್ತಲ್ಲ ಸರ್, ಸಿರಿಂಜ್ ಎತ್ತಿದ ತಕ್ಷಣ ಅವೇ ಬಂದು ಕುಡಿಯುತ್ತಲ್ಲ.
ಆಯಿತಾ? ಅದು ಕೆಲವೊಂದಕ್ಕೆ ಕುಡಿತವೆ,
ಹಾಂ, ಅದು ಡೈರೆಕ್ಟ್ ಸ್ಟ್ರೈಟಾಗಿ ಕೊಡ್ಬೋದು.
ರಿಸ್ಕು ಬೇಡವೇ ಬೇಡ ಅಂತ. ನೋಡಿ ಏನಾಗುತ್ತೆ ಅಂದರೆ ಆ್ಯಕ್ಚುಲಿ ಹೋಗ ಇದು ಕೂಡ ಹೊಸಬ್ರಿಗೆ ಇದು ಕೂಡ ತೆಗ್ದಾಕ್ಬಿಡಿ. ಇದನ್ನ ಎಕ್ಸೋ ಬ್ಲೇಡ್ ತಗೊಳ್ಳಿ, ಇದನ್ನ ಕಟ್ ಮಾಡಿ. ಮುಂಚೆ ಹಿಂಗೆ ಗೋಡೆಗೆ ಪುಷ್ ಮಾಡಿದ್ರೆ ಬ್ರೇಕ್ ಆಗಿರೋದು, ಗಟ್ಟಿ ಪ್ಲಾಸ್ಟಿಕ್ಕಿಂದ ಮಾಡೋದು, ಸ್ವಲ್ಪ ಬ್ರಿಟಲ್ ಆಗಿರೋದು. ಈಗ ಸ್ವಲ್ಪ ಸ್ಮೂತಾಗಿ ಮಾಡ್ತಾವೆ, ಪ್ರೆಸ್ ಮಾಡಿದ್ರೆ ಮುರಿಯಲ್ಲ ಇವು. ಎಕ್ಸಾ ಬ್ಲೇಡ್ ತೊಗೊಂಡು ಕಟ್ ಮಾಡ್ಕೊಂಬಿಡಿ. ಏನಾಗುತ್ತೆ ನೋಡಿ, ಇಂಜಿನಿಯರಿಂಗ್ ತಲೆ ಎಲ್ಲೆಲ್ಲಾದ್ರೂ ಉಪಯೋಗಿಸ್ಬೇಕು. ಟಯ ಚಿಕ್ಕದಾ, ಇದ್ರ ಒಳಗಿಂದ ಲಿಕ್ವಿಡ್ ಆಚೆ ಬಂದರೆ ಫೋರ್ಸಿಂದ ಬರುತ್ತೆ. ಕಟ್ ಮಾಡ್ಕೊಂಬಿಟ್ಟ ಅಂದರೆ ಹೋಲ್ ದೊಡ್ಡದಾಗತ್ತೆ ಅಲ್ವಾ? ಇಲ್ಲಿ ನೋಡಿ ಪೇಪರ್ ಇದೆ, ಕರೆಕ್ಟಾ? ಜೊತೆಲಿ ತುದಿಗೆ ಈ ಬೇಸಿಗೆ ಕಟ್ ಮಾಡ್ಕೊಂಬಿಟ್ಟ ಅಂದರೆ ಆರಾಮಾಗಿ ನೀವು ಫೋರ್ಸ್ ಬಿಟ್ಟರು ಜೋರಾಗಿ ಬಿಟ್ರು ಅದು ಹೋಗೋದೇ ಸ್ಲೋ, ಕರೆಕ್ಟಾ? ಸೊ ಅಲ್ಲಿ ಒಂದು ಸೇಫ್ಟಿ ಸಿಕ್ಬಿಡುತ್ತೆ. ಆ ನಂತರ ಯಾವುದೋ ಒಂದು ಬರ ಹಿಂಗೆ ಓಯ್ ಆಯಿತಾ ನೋಡಿ, ದಪ್ಪ ಇರೋದ್ರಿಂದ ಒಳಗಡೆ ತನಕ ಹಾಕೋಕ್ಕಾಗಲ್ಲ. ಮೇನ್ ಏನಂದರೆ ಕುಡಿಸಾದ್ಮೇಲೆ ಅದು ಕೆಮ್ಮಬಾರ್ದು. ಅಪ್ಪಿ ತಪ್ಪಿ ಸ್ವಲ್ಪ ಹೋಯ್ತು ಅಂದರೆ ಒಂದೆರಡು ಸಲ ಕೆಮ್ಮತ್ತೆ, that is okay. Continuous ಆಗಿ ಕೆಮ್ತಾ ಇದೆ ಅಂದರೆ ಅದಕ್ಕೆ ಡ್ರೆಂಚಿಂಗ್ ನಿಮೋನಿಯಾ ಆಗಿದೆ, ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡಬೇಕು. ಟ್ರೀಟ್ಮೆಂಟ್ ಮಾಡಿಲ್ಲ ಅಂದ್ರೆ ಹೋಗುತ್ತೆ.
ಅದು ಹರಡುತ್ತೆ ಸರ್, ಕೆಮ್ತಾ ಇರೋದು.
ಹಾಂ, ಇಲ್ಲ ಇಲ್ಲ ಇಲ್ಲ, ಖಂಡಿತ ಆದಾಗ ಅದಕ್ಕೆ ಸಂಬಂಧ ಇಲ್ಲ. ಇದು ನಮ್ಮ ಮಿಸ್ಟೇಕಿಂದ ಲಂಗ್ಸಲ್ಲಿ ಒಂದಿಷ್ಟು ನಿಮ್ದು ಔಷಧಿನೋ ನೀರೋ ಏನು ಕುಡಿಸ್ತಿದ್ರೆ ಅದು ಹೋಗಿದೆ, ಮಟೀರಿಯಲ್ ಹೋಗಿದೆ. ಸೊ ಅದು ನಮ್ಮ ಪ್ರಾಬ್ಲಮ್. ಡ್ರೆಂಚರ್ ಇದು ಹೋಗಿ ಚೂಡೋಗಿ ಇದನ್ನು ಬರುತ್ತೆ ನೋಡಿ. ಲಾರ್ಜ್ ಸ್ಕೇಲಲ್ಲಿ ಐವತ್ತು ನೂರು ನೂರೈವತ್ತು ಇದ್ದಾಗ ಡಿವರ್ಮಿಂಗ್ ಮಾಡಿಸ್ಬೇಕು. ಆಮೇಲೆ ಸ್ಟಾರ್ಟಿಂಗಲ್ಲಿ ಲಿವರ್ ಟಾನಿಕ್ ಎಲ್ಲ ಕೊಡಬೇಕು. ಸ್ಟಾರ್ಟಿಂಗ್ ಅಂದರೆ ಕಂಟಿನ್ಯೂಸ್ ಬೇಸಿಸ್ ಮೇಲೆ ಕೊಡಬೇಕು. ಸ್ಟಾರ್ಟಿಂಗಲ್ಲಿ ಅಟ್ಲೀಸ್ಟು ನೀವು ಇದಕ್ಕೆ ಕೊಟ್ಕೋಬೋದು, ಏನು ಬಾಯಲ್ಲಿ ಸೀದಾ ಬಿಡ್ಬೋದು. ಯಾಕಂದರೆ oral is the best way. Five M L ಅಂದರೆ ಇಲ್ಲಿ ಸೆಟ್ ಮಾಡಿಬಿಟ್ಟ ಅಂದರೆ ಕರೆಕ್ಟಾಗಿ ಫೈವ್ ಎಮ್ ಎಲ್ ಹೋಗುತ್ತೆ. ಸಿಕ್ಸ್ ಎಮ್ ಎಲ್ ಇಲ್ಲಿ ಸೆಟ್ ಮಾಡಿಬಿಟ್ಟ ಅಂದರೆ ಎವ್ರಿ ಆನಿಮಲ್ಗೆ ಸಿಕ್ಸ್ ಎಮ್ ಎಲ್ ಹೋಗುತ್ತೆ. ನೀರಲ್ಲಿ ಅಥವಾ ಮೇವಲ್ಲಿ ಕಲಸಿ ಹೋದಾಗ ಮಾಡಿಸಾಗ ಏನಾಗುತ್ತೆ, ಜಾಸ್ತಿ ನೀರಂದರೆ ಜಾಸ್ತಿ ಆ particular tonic or whatever it is ಅದು ಹೋಗುತ್ತೆ, ಜಾಸ್ತಿ ಕುಡಿಯುತ್ತೆ. ಸೊ ಅದು ವೇರಿಯೇಷನ್ ಬರುತ್ತೆ, ಒಂದು ಮರಿ ಸ್ವಲ್ಪ ಜಾಸ್ತಿ ಜಾಸ್ತಿ ಹೋಗುತ್ತೆ, ಕಮ್ಮಿ ಆಗುತ್ತೆ.
ಕೆಲವೊಂದು ಕಮ್ಮಿ ಕುಡಿಯುತ್ತೆ, ಕೆಲವೊಂದು ಜಾಸ್ತಿ ಕುಡಿಯುತ್ತೆ.
ಸೊ ಅದು ಅವಾಯ್ಡ್ ಮಾಡೋಕ್ಕೆ ಇದು ಬೆಸ್ಟ್. ಆಮೇಲೆ ಯಾಕೆ ಸಿರಿಂಜ್ ಇದೆಯಲ್ಲ, ಆರಾಮಾಗಿ ಬೌಲಲ್ಲಿ ಇಟ್ಕೊಂಡೇ ಕುಡಿಸ್ಬೋದಲ್ಲ, ಅಲ್ಲಿ ಬೌಲ್ ಹಿಡ್ಕೊಳ್ಳೋಕೆ ಒಬ್ರು ಬೇಕು. ಇದರಲ್ಲಿ ಆ ಬ್ಯಾಗ್ ಸಮೇತ ಬರುತ್ತೆ, ಇದು ಇದು ಇದೆ, ಬಾಟಲು ಐತೆ. ಈಗ ಹೆಗಲಿಗೆ ಹಾಕ್ಕೊಂಡು ಆರಾಮಾಗಿ ಕುಡಿಸ್ಕೊಂಡು ಹೋಗ್ಬೋದು. ಅಂದರೆ ಒಬ್ಬ ಕಂಪ್ಲೀಟಾಗಿ ಮಾಡಿಸ್ಕೋಬೋದು. ಟೈಮಿಂಗ್ ಬಿಡಿ, ಅದೇನೋ ಮಾಡೋಕ್ಕಾಗಲ್ಲ, ಟೈಮ್ ತೊಗೊಳುತ್ತೆ. ಬಟ್ ಇಬ್ಬರು ಮಾಡೋ ಕೆಲಸ ಒಬ್ಬ ಆಗುತ್ತೆ, ಅದು ಒಂದೇ ಅಡ್ವಾಂಟೇಜ್ ಇದೆ. ಏನು ಮಾಡಿದ್ರು ಕಚ್ಚೋಕ್ಕಾಗಲ್ಲ, ಸ್ವಲ್ಪ ಮುಂದೆ ಸ್ವಲ್ಪ ಹಿಂದೆ ಹೋದರೆ ಸರಿಯಾಗಿ ಕಚ್ಚುತ್ತೆ. ಸೊ ಹೊಸಬ್ರು ಎಲ್ಲ ಕಚ್ಚಿಸ್ಕೊಂಡೇ ಹೆಚ್ಚು ಕಮ್ಮಿ ಪ್ರಾಕ್ಟೀಸ್ ಆಗಿರುತ್ತೆ. ಈಗ ಏನೂ ಸಮಸ್ಯೆ ಇಲ್ಲ ನೋಡಿ, ಅದು ಟ್ರೈ ಮಾಡ್ತಾ ಇದೆ, ಕಚ್ಚೋಕ್ಕಾಗಲ್ಲ.
ಏಜ್ ಹೆಂಗ್ ಗೊತ್ತಾಗುತ್ತೆ?
ಏಜು ಇದಕ್ಕೆ ನೋಡಿ ಕೊಂಬಿಲ್ಲ, ಗೊತ್ತಾಗಲ್ಲ. ಸೊ ಕೊಂಬು ಇರುವಂಥದ್ದು ಇದು ಎಷ್ಟಿರ್ಬೋದು ಹೇಳಿ, ಇದು ಎಷ್ಟಿರ್ಬೋದು ಹೇಳಿ, ಏಜ್ ಹೇಳಿ, ಇದಕ್ಕೆ ಎಷ್ಟು ಏಜ್ ಇರ್ಬೋದು ಹೇಳಿ ಅಂದಾಜು. ಹಾಂ, ಇಲ್ಲ, ಸ್ವಲ್ಪ ಜಾಸ್ತಿ ಇದೆ. ಇದಕ್ಕೆಷ್ಟು? ಈ ಇದಕ್ಕೆ
ಅದಕ್ಕೊಂದು ಮೂರು ಇರ್ಬೇಕು ಸರ್.
ಹಾಂ, ಅದಕ್ಕೆ ಮೂರು ಇದೆ, ಇದಕ್ಕೆ ಜಾಸ್ತಿ ಇದೆ, ನಾಲ್ಕೂವರೆ ತನಕ ಬರ್ಬೋದು.
ನಾಲ್ಕೂವರೆ ಇರ್ತದೆ.